ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣನನ್ನು ಮತ್ತೊಮ್ಮೆ ನನ್ನ ಮನದಲ್ಲಿ ಸ್ಮರಿಸಿಕೊಂಡು, ಶರಣ ಬಂಧುಗಳೇ, ಮಾನವ ಜನ್ಮ ದೊಡ್ಡದಲ್ಲ, ಮಾನವೀಯತೆ ದೊಡ್ಡದು. ಧರ್ಮ ದೊಡ್ಡದಲ್ಲ, ದಯಾಗುಣ ದೊಡ್ಡದು. ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು. ಗುರುವೇ ನೀನು ದೊಡ್ಡವನಲ್ಲ, ಗುರುವೇ ನೀನೆಂದಿಗೂ ದೊಡ್ಡವನಲ್ಲ. ನಿನ್ನ ಮೇಲೆ ಇಟ್ಟಿರುವ ನಿನ್ನ ಮನ ಭಕ್ತರ ಮನಸ್ಸು ಬಹಳ ದೊಡ್ಡದು, ಮನಸ್ಸು ಬಹಳ ದೊಡ್ಡದು. ಇದು ಶ್ರಾವಣ ಮಾಸದಲ್ಲಿ ಹುಣಸಾಳ ಗ್ರಾಮದಲ್ಲಿ ಇದು ಬಸವಯುಗ. ಇಪ್ಪತ್ತು ವರ್ಷಗಳ ಹಿಂದೆ ನಾವೆಲ್ಲ ಹಿರಿಯರನ್ನು ಕೂಡಿಕೊಂಡು ಒಂದು ಮಹಾಯುಗವನ್ನ ಮಾಡಿದ್ದೇವೆ. ಇವತ್ತು ಯುವ ಪೀಳಿಗೆಯನ್ನು ತೆಗೆದುಕೊಂಡು ಯುವ ಪೀಳಿಗೆಯ ಜೊತೆಗೆ ಇವತ್ತು ಯಾವುದಪ್ಪ ಪುರಾಣ ಅಂತ ಕೇಳಿದ್ರ BASAVA PURANA. Basavanna ಕಲ್ಯಾಣದೊಳಗಿಲ್ಲ, Basavana BAGEWADI ಯ ದೇವಸ್ಥಾನದೊಳಗಿಲ್ಲ, Basavanna ಎಲ್ಲಾನ ಅಂತ ಕೇಳಿದ್ರೆ ಹುಣಸಾಳ ಭಕ್ತರ ಮನಸ್ಸಿನೊಳಗಾನ Basavanna ಅಂತ ಕೈ ಎತ್ತಬೇಕು. Basavanna ಒಂದು ವ್ಯಕ್ತಿಯಲ್ಲ, Basavanna ಒಂದು ಧರ್ಮಕ್ಕಲ್ಲ, Basavanna ಶಾಸ್ತ್ರ ಕೋವಿದನಲ್ಲ, Basavanna ಬಿದ್ದವರನ್ನು ಎತ್ತಲು ಬಂದ ಮಹಾ ಕ್ರಾಂತಿ ಪುರುಷ Basavanna. ಬಸವಣ್ಣನವರಿಗೆ ಒಂದ್ಸಾರಿ ಸಂದರ್ಭ ಬರ್ತದೆ, ನಾನು ಕೊಡುವನುಂಟು ಕೇಳುವರಿಲ್ಲ. Basavanna ಅಂತಾನೆ, ನಾನು ಕೊಡ್ತೀನಿ ಅಂದ್ರೂ ತಗೊಳ್ಳೋರಿಲ್ಲಲ್ಲ ಅಂದ. ಈ ಮಾತು ಕಾಶ್ಮೀರದ ಅರಸ ಬಸವಣ್ಣನನ್ನ ನೋಡಬೇಕು ಎಂದು ಮುತ್ತು ರತ್ನ ಆನೆ ಕುದುರೆ ಭಂಡಾರವಿದ್ದಡೇನೋ, ಉಣ್ಣು ಮಲಗುವುದು ಅರ್ಧ ಮಂಚ, ಉಣ್ಣುವುದು ಅರ್ಧ ರೊಟ್ಟಿ, ಕುಡಿಯುವುದು ಒಂದು ಒಂದಾವಿನ ಹಾಲು. ಇದು ಕಾರಣ ಶರಣರ ಅನುಭವವನ್ನ ಬಿಡದೆ ಸಂಸಾರ ಕಿಕ್ಕುವೆನೆಂದೊಡೆ ನರಕದಲ್ಲಿ ಇಕ್ಕುವ ನಿಕ್ಕಳಂಕ ಮಲ್ಲಿಕಾರ್ಜುನ. ಒಬ್ಬ ಕಾಶ್ಮೀರ ದೇಶದ ಅರಸ ನಾಲ್ಕು ಸಾವಿರ ಜಂಗಮರನ್ನ ರಾತ್ರಿ ಕರ್ಕೊಂಡು ಬಂದಿದ್ದಾನೆ ಅಪ್ಪ Basavanna. ಅವನಿಗೆ ಗೊತ್ತೇ ಇಲ್ಲ. ಸ್ಥಾವರ ಲಿಂಗವನ್ನ ಪೂಜೆ ಮಾಡ್ತಿದ್ದ ಯಾರು? ಮಹೇಶ್ವರ ಮಹಾದೇವ ಭೂಪಾಲ, ಅವನ ಧರ್ಮ ಪತ್ನಿ ಮಹಾದೇವಮ್ಮ. ಸ್ಥಾವರ ಲಿಂಗವನ್ನ ಪೂಜೆ ಮಾಡ್ತಿದ್ದ. ಅಲ್ಲಿ ಹತ್ತು ಸಾವಿರ ಜಂಗಮರಿಗೆ ನಿತ್ಯ ದಾಸೋಹ ನಡೀತಿತ್ತು ಕಾಶ್ಮೀರದಲ್ಲಿ. ಬಸವಣ್ಣನಿಗೆ ಗೊತ್ತಿತ್ತು, ಬ್ರಾಹ್ಮಣರು ಉನ್ನತ ಮಟ್ಟದ ಜಾತಿಯವರು ಕೆಳಗಿರ್ತಕ್ಕಂತಹ ಜಾತಿಯವರನ್ನು ತುಳಿತಾ ಇದ್ದಾರೆ, ತುಳಿಯೋದು ಕಡಿಮೆ ಆಗಬೇಕು. ಬಸವಣ್ಣನ ಒಂದೇ ಒಂದು ಮೂಲ ಮಂತ್ರ ತಾಯಂದಿರೇ, ನೀವೆಲ್ಲ ಬಸವಣ್ಣನ ವಚನ ವಚನಗಳನ್ನ ಏನ್ ನೆನಪಿಟ್ಟುಕೊಳ್ಳೋ ಅವಶ್ಯಕತೆ ಇಲ್ಲ. ಎರಡು ಮಾತು, ತುಳಿದು ಬದುಕೋದನ್ನ ಕಲಿಯೋದು ಬೇಡ. ಈ ಸಮಾಜದೊಳಗ ಒಬ್ಬನ ಕಣ್ಣಾಗ ನೀರು ತರಿಸಿ ನಿನ್ನ ಮನೆಯೊಳಗ ಸಂತೋಷದಿಂದ ಇರೋದು ಬೇಡ, ಅದು ಜೀವನ ಅಲ್ಲ. ಬಸವಣ್ಣನ ಮೂಲ ಮಂತ್ರ ಏನು ಅಂದ್ರೆ, ನಾವು ತಿಳಿದು ಬದುಕಿದೆವು ಅಂತಂದ್ರೆ ಅದು ಬಸವಣ್ಣನ ಮೂಲ ಮಂತ್ರವನ್ನು ನಾವು ರಕ್ಷಣೆ ಮಾಡ್ದಂಗಾಗ್ತದೆ. ಬಸವಣ್ಣನ ಮೂಲ ಮಂತ್ರವನ್ನ ಬಸವಣ್ಣನ ಮೂಲ ಮಂತ್ರವನ್ನ ನಾವು ಆಚರಣೆಗೆ ತಂದಂಗಾಗ್ತದೆ. ನಾನು ಕೊಡುವನುಂಟು ಕೇಳುವರಿಲ್ಲ ಅಂದ Basavanna. ಕಾಶ್ಮೀರದ ರಸ ಮೋಳಿಗೆಯ ಮಾರಯ್ಯ ಕಟ್ಟಿಗೆಯನ್ನು ಕಡಿದು ಕಟ್ಟಿಗೆಯನ್ನು ಕಡಿದು ಅದರಿಂದ ಬಂದಿರತಕ್ಕಂಥ ಹಣದಿಂದ ತನ್ನ ಪ್ರಪಂಚವನ್ನು ಮಾಡ್ಕೋಬೇಕು. ಉಳಿದದ್ದು ಬಸವಣ್ಣನ ಅನುಭವ ಮಂಟಪದ ದಾಸೋಹಕ್ಕೆ ಕೊಡ್ತಿದ್ರು. ಈ ಮಾತು ಮೋಳಿಗೆಯ ಮಾರಯ್ಯನವರಿಗೆ ಗೊತ್ತಾಗ್ತದೆ. Basavanna ಕೊಡುವರುಂಟು ಕೊಡುವೆನುಂಟು ಕೇಳುವವರಿಲ್ಲ ಎಂಬ ಅಹಂಕಾರದ ಮಾತು ಯಾರಿಗೆ ಕೇಳ್ತದೆ ಅಂತ ಕೇಳಿದ್ರೆ ಮೋಳಿಗೆಯ ಮಾರಯ್ಯನವರಿಗೆ ಗೊತ್ತಾಗ್ತದೆ. ಮಡಿವಾಳ ದೇವರಿಗೆ ಗೊತ್ತಾಗ್ತದೆ. ಕಾಶ್ಮೀರ ನರಸನಾಗಲಿ ಮಡಿವಾಳ ಮಾಚಿದೇವರಾಗಲಿ ಬಸವಣ್ಣನಿಗಿಂತ ಹಿರಿಯರು. ಅವರ ಮನಸ್ಸು ನೊಂದುಕೊಳ್ಳುತ್ತದೆ. ಲಕ್ಷದ ತೊಂಬತ್ತಾರು ಸಾವಿರ ಶರಣರಿಗೆ ಒಂದ್ ಕಡೆ ಗಂಗಾಂಬಿಕೆ, ಒಂದ್ ಕಡೆ ನೀಲಾಂಬಿಕೆ. ಇಲ್ಲಿ ಯಾರು ಗಲಾಟೆ ಮಾಡಬೇಡ್ರಿ ಕುಮಾರ, ಆ ಕಡೆ ಸೈಡ್ ಒಂದು ಅರ್ಧ ಗಂಟೆ ನನ್ನ ಟೈಮ್ ಕೊಡ್ರಿ. ಒಂದ್ ಕಡೆ ಗಂಗಾಂಬಿಕೆ, ಒಂದ್ ಕಡೆ ನೀಲಾಂಬಿಕೆ, ಇನ್ನೊಂದು ಕಡೆ ಪರಮ ಜ್ಞಾನಿಯಾಗಿರುವ ಅಕ್ಕನಾಗಮ್ಮ ತನ್ನ ಸೋದರಳಿಯ ಶಟಸ್ಥಲ ಚಕ್ರವರ್ತಿ ಚನ್ನಬಸವಣ್ಣ ಕೈ ಮುಕ್ಕೊಂಡು ನಿಂತಿದ್ದಾರೆ. ಹಡಪದ ಅಪ್ಪಣ್ಣ ಬರಬೇಕು ಸ್ವಾಮಿ, ಬಸವಣ್ಣನ ಅನುಭವ ಮಂಟಪದಲ್ಲಿ ನೀವು ಲಕ್ಷದ ತೊಂಬತ್ತಾರು ಸಾವಿರ ಶರಣರಿಗೆ ನಿತ್ಯ ದಾಸೋಹ, ಬನ್ನಿ ಜಂಗಮರೇ ಬನ್ನಿ ಎಂದು ಕೈ ಮುಗಿದು ಕರೀತಾ ಇದ್ದ ಬಸವಣ್ಣ. ಅವತ್ತು ಯಾರು ಒಬ್ರು ಬರಲಿಲ್ಲ ಬಸವಣ್ಣನ ದಾಸೋಹಕ್ಕೆ, ಯಾರು ಒಬ್ರು ಬರೋದಿಲ್ಲ. ಏನಾಗಿತ್ತು ಅಂದ್ರೆ ಬಸವಣ್ಣನಿಗೆ ಗೊತ್ತಿಲ್ಲ. ಬಸವಣ್ಣ ಅಂತಾನೆ, ಗಂಗಾ ಜಂಗಮರು ಬಸವಣ್ಣನ ಅನುಭವದಲ್ಲಿ ನಿಂತು ಅನುಭವವನ್ನು ಮಾಡಿ ಇಷ್ಟಲಿಂಗದ ಪೂಜೆಯನ್ನು ಮಾಡಿ ಪ್ರಸಾದ ಮಾಡ್ತಕ್ಕಂಥ ಭಕ್ತರು ಜಂಗಮರು ಇವತ್ತು ಯಾರು ಬರ್ತಾ ಇಲ್ಲ. ಯಾಕೆ? ಯಾರೋ ಒಬ್ಬರು ಶರಣರು ಹೇಳ್ತಾರೆ, ಬಸವಣ್ಣ ನಿನ್ನ ಅನುಭವ ಮಂಟಪದ ಇವತ್ತ ಏನು ನೀ ಮಾಡ್ತೀಯಲ್ಲ ಪ್ರಸಾದ, ಲಕ್ಷದ ತೊಂಬತ್ತಾರು ಸಾವಿರ ಶರಣರಿಗೆ ದಾಸೋಹ ಮಾಡ್ತೀಯಲ್ಲ, ನಿನ್ನ ದಾಸೋಹಕ್ಕೆ ಯಾರು ಬರೋದಿಲ್ಲ ಇವತ್ತ. ಕೂಡಲ ಸಂಗಮನಾಥ, ಎನ್ನಿಂದ ಯಾವ ಅಪರಾಧವಾಯಿತು ತಂದೆ? ಬಸವಣ್ಣನಿಗೆ ಪಾಪ ಪ್ರಜ್ಞೆ ಕಾಣಲಿಕ್ಕೆ ಪ್ರಾರಂಭ ಮಾಡ್ತದೆ. ನೀಲಾಂಬಿಕೆ, ಗಂಗಾಂಬಿಕೆ, ಈ ಅನುಭವ ಮಂಟಪದಲ್ಲಿ ನಮ್ಮಿಂದ ಯಾವ ಪ್ರಮಾದ ನಡೆದು ಹೋಯಿತು? ಇಲ್ಲ ಸ್ವಾಮಿ, ಕೂಡಲ ಸಂಗನ ಪಾದ ಸಾಕ್ಷಿಯಾಗಿ ಕಾಯ ವಾಚ ಮನಸ್ಸು ನಿಮ್ಮ ಧರ್ಮ ಪತ್ನಿಯರಾಗಿ ನಾವು ಯಾವ ಚ್ಯುತಿ ಬರದ ಕಾರ್ಯವನ್ನ ಮಾಡಿಲ್ಲ ಸ್ವಾಮಿ. ಇಲ್ಲ ಇಲ್ಲ, ಏನೋ ಆಗಿದೆ.
ಹಡಪದ ಅಪ್ಪಣ್ಣವರು ತಿಳ್ಕೊಂಡು ಬಂದೇ ಬಿಟ್ರು. ಡಣ್ಣಾಯಕರೇ, ಬಸವರಸ ಬಸವ ತಂದೆ, ಲಕ್ಷದ ತೊಂಬತ್ತಾರು ಸಾವಿರ ಶರಣರು ಮೋಳಿಗೆಯ ಮಾರಯ್ಯನವರು ಭಿನ್ನವನ್ನು ಕೊಟ್ಟಿದ್ದಾರೆ, ಭಿನ್ನಯಿಸಿಕೊಂಡಿದ್ದಾರೆ. ಅವರ ಗುಡಿಸಲಿನಲ್ಲಿ ಎಲ್ಲಾ ಶರಣರು ಪ್ರಸಾದವನ್ನು ಮಾಡ್ತಾ ಇದ್ದಾರೆ. ಬಸವಣ್ಣನಿಗೆ ಬಹಳ ವಿಚಿತ್ರ ನೋವಾಗ್ತದ್ರಿ. ಎಲ್ಲರಿಗೂ ಕೂಡ ನೀವು ತಂದಿರಲ್ಲ ತಾಯಂದಿರು, ಒಂದು ಸಣ್ಣ ಬುಟ್ಟಿಯನ್ನು ಮಾಡಿಸಿ ಅದನ್ನ ಮಾದೇವಮ್ಮನ ಕೈಯಾಗ ಕೊಟ್ಟು ಹರ ಹರ ಮಹಾದೇವ್, ಹರ ಹರ ಮಹಾದೇವ್ ಎಂದು ತಮ್ಮ ಕೈಯೊಳಗಿರ್ತಕ್ಕಂಥ ಇಷ್ಟಲಿಂಗದ ಪೂಜೆಯಿಂದ ಆ ಪಾದೋದಕವನ್ನು ತೆಗೆದುಕೊಂಡು ಆ ಬುಟ್ಟಿಗೆ ಹೊಡಿತಾ ಇದ್ದಾರೆ. ಯಾರು? ಮೋಳಿಗೆಯ ಮಾರಯ್ಯನವರು. ಮಾದೇವಮ್ಮನವರ ಪ್ರಸಾದವನ್ನು ಬಡಿಸಿರಿ. ಲಕ್ಷದ ತೊಂಬತ್ತಾರು ಸಾವಿರ ಶರಣರಿಗೆ ಎಲ್ಲರಿಗೂ ಕೂಡ ತಂದಿರತಕ್ಕಂಥ ಇಷ್ಟು ಪ್ರಸಾದ ಎಲ್ಲರಿಗೂ ಪ್ರಸಾದ ಆಗ್ತದೆ. ಕಾಣಿಕೆಯನ್ನು ಕೊಡಬೇಕಲ್ಲ, ನಾನು ಕೊಡುವುದುಂಟು ತೆಗೆದುಕೊಳ್ಳುವರಿಲ್ಲ ಎಂಬ ಬಸವನ ಅಹಂಕಾರದ ಮಾತಕ್ಕೆ ಮೋಳಿಗೆಯ ಮಾರಯ್ಯನವರು ಬಸವಣ್ಣನಿಗೆ ಬುದ್ಧಿಯನ್ನು ಕಲಿಸ್ತಾರೆ. ತಾವು ಒಳಗೋಗಿ ಎಲ್ಲರೂ ಪ್ರಸಾದ ಮಾಡಿದ ಮೇಲೆ ಅವ್ರ ಕಾಯ್ಕ ಏನಿತ್ರಿ, ಕಟ್ಟಿಗೆ ಕಡ್ಕೊಂಡು ಬರಬೇಕು ಕಾಡಿನೊಳಗ, ತಂದು ಅವಕರು ಹೊರಿ ಒಗದಿದ್ರು. ತಮ್ಮ ಕೈಯಿಂದ ನೀರು ತೆಗೆದುಕೊಂಡು ಶರಣರ ಪಾದೋದಕವನ್ನು ತೆಗೆದು, ಜಂಗಮರ ಪಾದೋದಕವನ್ನು ತೆಗೆದು, ನಿಕ್ಕಳಂಕ ಮಲ್ಲಿಕಾರ್ಜುನ ಮುತ್ತು ರತ್ನಗಳನ್ನು ಬಿಟ್ಟು ರಾಜಭೋಗದಲ್ಲಿ ರಾಜಭೋಗದಲ್ಲಿ ಯೋಗ ಬೀಜವನ್ನು ಕಂಡು ಬಸವಣ್ಣನ ಪಾದ ಸಾಕ್ಷಿಯಾಗಿ ಎನ್ನ ಮನಸ್ಸಾಕ್ಷಿಯಾಗಿ ನಾನು ಮಾಡುವ ಕಾಯಕ ಸತ್ಯವಾದರೆ ಈ ಎಲ್ಲಾ ಶರಣರಿಗೂ ಕೂಡ ಎಲ್ಲಾ ಶರಣರಿಗೂ ಕೂಡ ಕಟ್ಟಿಗೆಗಳು ಬಂಗಾರದ ತುಂಡಾಗಲಿ ಅಂತ ಅವರ ಕೈಯಾರೆ ನೀರು ಹೊಡಿತಾ ಇದ್ದಾರೆ, ನೀರು ಹೊಡಿತಾ ಇದ್ದಾರೆ. ಯಾವಾಗ ಎನ್ನ ಮನಸ್ಸಾಕ್ಷಿ ತನುಸಾಕ್ಷಿ ಕಾಯಕದ ಮೇಲೆ ಪ್ರಮಾಣವನ್ನ ಮಾಡ್ತಾರೋ ಕಟ್ಟಿಗೆಗಳೆಲ್ಲ ಬಂಗಾರದ ತುಂಡುಗಳಾಗಿಬಿಟ್ಟು ಎಲ್ಲರಿಗೂ ಹೇಳ್ತಾರೆ, ಮಾದೇವಿ ಎಲ್ಲರ ಶರಣರಿಗೂ ಒಂದೊಂದು ಕೊಡು. ಆ ಕಟ್ಟಿಗೆಗಳನ್ನು ಮುರಿದು ಬಂಗಾರದ ತುಂಡುಗಳನ್ನು ಕೊಟ್ಟರು. Basavanna ಕೈ ಮುಕ್ಕೊಂಡು ನಿಂತಿದ್ದ. ಏ Basavanna, ನೀನೇನು ಒಂದು ಒಂದು ನಾಲ್ಕಣೆ ಕೊಡ್ತಿದ್ದಿ, ನೀನು ಒಂದು ನಾಲ್ಕಣೆ ಕೊಡ್ತಿದ್ದಿ ಕಾಣಿಕೆಯನ್ನ ದಕ್ಷಿಣವನ್ನ. ಮೋಳಿಗೆ ಮಾರಯ್ಯನವರು ಒಂದೊಂದು ತುಂಡು ಬಂಗಾರವನ್ನ ಕೊಡ್ತಾ ಇದ್ದಾರ, ನೀನು ಹೋಗು ಅಂದ ಒಬ್ಬ ವ್ಯಂಗ್ಯ ಮಾಡ್ದ. ಕೆಮ್ಮೆನು ಕೆಟ್ಟೆನು ಕೂಡಲ ಸಂಗಮ ದೇವ, ಮನನೋಡ ಬಡವರು, ಮನೆನೋಡ ಗಣವಂತರು. ಹೆಂಗ್ ಮಾಡಬೇಕು? ಆ ಮೋಳಿಗೆಯ ಮಾರಯ್ಯನವರ ಪಾದದ ಮೇಲೆ ಬಿದ್ದು ನಾನು ಉರುಳಾಡಿ ಕ್ಷಮೆ ಕೇಳಬೇಕು ಅಂತ Basavanna ಏನ್ ಮಾಡ್ತಾನೆ ಅಂತ ಕೇಳಿದ್ರೆ ಓಡೋಡಿ ಬರ್ತಾ ಇದ್ದಾನೆ. ಓಡೋಡಿ ಬಂದ ಮೋಳಿಗೆಯ ಮಾರಯ್ಯನವರ ಹತ್ತಿರ ಬಂದು ಆ ಮೋಳಿಗೆಯ ಮಾರಯ್ಯನವರಿಗೆ ಕ್ಷಮೆ ಯಾವ ರೀತಿ ಕೇಳ್ತಾನೆ ಅಂತ ಕೇಳಿದ್ರೆ, ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದರೆ ಏನಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆ ನೆನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿ ಇಲ್ಲದಿದ್ದರೆ ಬೇಡಿತ್ತ ನೀವ ನಮ್ಮ ಕೂಡಲ ಸಂಗಮ ದೇವ, ಶರಣು ಶರಣಾರ್ಥಿ ಶರಣರಿಗೆ ಎಂದು ಬಸವಣ್ಣನವರು ಏನಂತಾರೆ ಅಂತ ಕೇಳಿದ್ರ ಶರಣಾರ್ಥಿಯನ್ನ ಕೊಡ್ತಾರೆ. ನಾನು ಲಕ್ಷದ ತೊಂಬತ್ತಾರು ಸಾವಿರ ಶರಣರಿಗೆ ದಾಸೋಹ ಮಾಡ್ತೀನಿ ಅಂತ ಅಹಂಕಾರದೊಳಗೆ ಮಾತಾಡಿದೆ, ನನ್ನನ್ನು ಕ್ಷಮ ಮಾಡ್ರಿ ಅಂತ ಆ ಮೋಳಿಗೆಯ ಮಾರಯ್ಯನವರಿಗೆ ಕೇಳಿದಾಗ ಬಸವಣ್ಣನ ಗುಣಗಾನವನ್ನ ಲಿಂಗ ಪೂಜೆಯ Basavanna ನಿನ್ನಿಂದ ಕಲಿತೆ, ಕಾಯಕ ನಿಷ್ಠೆ ನಿನ್ನಿಂದ ಕಲಿತೆ, ಜಂಗಮ ಪ್ರೇಮ ಬಸವ ನಿನ್ನಿಂದ ಕಲಿತೆ. ಇದು ಕಾರಣ ನಿಕ್ಕಳಂಕ ಮಲ್ಲಿಕಾರ್ಜುನಲ್ಲಿ ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಸರ್ವಕ್ಕೂ ಕಾರಣ ಅಂತ ಮಾದೇವಪ್ಪನವರು ಮತ್ತು ಆ ಮೋಳಿಗೆ ಮಾರೇನವರು ಬಸವಣ್ಣವರನ್ನ ಕರ್ಕೊಂಡು ಬರ್ತಾರೆ ಅಂತಕ್ಕಂಥ ಮಾತು ತಿಳಿಸ್ತಾ, ಕೊನೆಗೆ ಇವತ್ತು ಅನುಭವ ಮಂಟಪ, ಆ ಅನುಭವ ಮಂಟಪದಲ್ಲಿ akkamahadevi ಅಲ್ಲಮ ಪ್ರಭುವಿನನ್ನ ಗೆದ್ದೇ ತೀರ್ತೀನಿ, ಹೇಗಾದರೂ ಮಾಡಿ ಅವನನ್ನು ಸೋಲಿಸಲೇಬೇಕು ಅಂತ ಸ್ವರ್ಗಲೋಕದೊಳಗೆ ಪರಮಾತ್ಮನಿಗೆ ಪ್ರತಿಜ್ಞೆ ಮಾಡಿ ಬಂದಿದ್ದಾಳೆ. ಉಟ್ಟ ಸೀರೆಯನ್ನ ಕಿತ್ತೊಗೆದು, ಗಂಡುಡಿಗೆಯನ್ನ ಕಿತ್ತೊಗೆದು, ಹೆಣ್ಣುಡಿಗೆಯನ್ನ ಕಿತ್ತೊಗೆದು ಗಂಡುಡಿಗೆಯನ್ನುಟ್ಟು ವೀರ ಆವೇಶದಿಂದ ನಾಡನ್ನ ತೊರೆದು ಕಾಡಿನ ಹಾದಿಯನ್ನ ಹಿಡಿದಂತ akkamahadevi ಬಸವ ಕಲ್ಯಾಣದ ಅನುಭವ ಮಂಟಪಕ್ಕೆ ಬರ್ತಾಳೆ ಇವತ್ತು. ಇವತ್ತೆಲ್ಲ ಸಾಂಕೇತಿಕ ವಿಶ್ವ Kannada ದ ವಿಶ್ವ ಸಮ್ಮೇಳನ ಹನ್ನೆರಡನೇ ಶತಮಾನದಲ್ಲಿ ಅಪ್ಪ Basavanna ನಿರ್ಮಾಣ ಮಾಡಿರ್ತಕ್ಕಂಥ ಅನುಭವ ಮಂಟಪ. ಕುಮಾರಿ ಲಕ್ಷ್ಮಿ ಅಲ್ಲ, ಈ ಅನುಭವ ಮಂಟಪದ ಶರಣರ ಉದ್ದೇಶ ಏನು? Kannada ದ ವಿಶ್ವ ಸಮ್ಮೇಳನ ಯಾವುದಕ್ಕೆ ಮಾಡಬೇಕು?